ವಿಕಾಸಸೌಧದ ಮುಂಭಾಗ ಆತ್ಮಹತ್ಯೆಗೆ ಯತ್ನಿಸಿರುವಂಥದ್ದು ಕುಟುಂಬಸ್ಥರು. ಸೀಮೆ ಎಣ್ಣೆ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನ ಮಾಡಿರುವಂಥದ್ದು. ಜೆ ಜೆ ನಗರದಲ್ಲಿರುವಂಥ ಮನೆ ಇಪ್ಪತ್ತ ಐವತ್ತು ಲಕ್ಷ ರೂಪಾಯಿ ಲೋನನ್ನ ಮಾಡ್ಕೊಂಡಿದ್ರಂತೆ ಇವರು. ಆದರೆ ಈಗ ಲೋನ್ ಎಲ್ಲ ಸೇರ್ಕೊಂಡು ತೊಂಬತ್ತು ಲಕ್ಷವನ್ನ ಕಟ್ಟಿದ್ದಾರೆ. ಆದರೂ ಕೂಡ ಬ್ಯಾಂಕ್ನವರು ಕಿರುಕುಳವನ್ನ ಕೊಡ್ತಾ ಇದ್ದಾರಂತೆ. ಹೀಗಾಗಿ ಇವರು ಆತ್ಮಹತ್ಯೆಗೆ ಯತ್ನ ಮಾಡಿರುವಂಥದ್ದು ವಿಧ ವಿಕಾಸಸೌಧದ ಮುಂಭಾಗದಲ್ಲಿ. ಈಗಾಗಲೇ ಪೊಲೀಸರು ಕೂಡ ಅವರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಒಂದೇ ಕುಟುಂಬಸ್ಥರು ಆರು ಮಂದಿ ಆತ್ಮಹತ್ಯೆಗೆ ಯತ್ನ ಮಾಡಿದ್ರು ಇವತ್ತು ವಿಕಾಸಸೌಧದ ಮುಂಭಾಗದಲ್ಲಿ. ಕಾರಣ ಏನಂದ್ರೆ, ಇವರು ಬ್ಯಾಂಕ್ ಒಂದರಲ್ಲಿ, ಖಾಸಗಿ ಬ್ಯಾಂಕಲ್ಲಿ ಐವತ್ತು ಲಕ್ಷ ರೂಪಾಯಿ ಸಾಲವನ್ನ ಮಾಡಿದ್ರಂತೆ. ಈಗ ಅಸಲು ಬಡ್ಡಿ ಎಲ್ಲ ಸೇರ್ಕೊಂಡು ತೊಂಬತ್ತ ಏಳು ಲಕ್ಷವನ್ನ ಪಾವತಿ ಮಾಡಿದ್ದಾರೆ, ಬ್ಯಾಂಕ್ ಕಟ್ಟಿದ್ದಾರೆ. ಆದರೂ ಕೂಡ ಬ್ಯಾಂಕ್ನ ಸಿಬ್ಬಂದಿ ಕಿರುಕುಳವನ್ನ ಕೊಡ್ತಾ ಇದ್ದಾರಂತೆ. ಇದೇ ಕಾರಣಕ್ಕಾಗಿ ವಿಕಾಸಸೌಧದ ಮುಂಭಾಗ ಇವತ್ತು ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾರೆ, ಸೀಮೆ ಎಣ್ಣೆ ಸುರ್ಕೊಂಡು. ಇನ್ನು ವಿಷಯ ಗೊತ್ತಾಗ್ತಿದ್ದಂತೆ ಮತ್ತೊಂದು ಕಡೆ ಪೊಲೀಸರು ಕೂಡ ಹೋಗಿರುವಂಥದ್ದು. ಅಲ್ಲಿದ್ದಂತಹ ಸಿಬ್ಬಂದಿ ಅವರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಪೊಲೀಸರು ಕೂಡ ಅವರನ್ನು ವಶಕ್ಕೆ ಪಡೆದುಕೊಳ್ತಾ ಇರುವಂಥದ್ದು, ಸಮಾಧಾನ ಮಾಡ್ತಿದ್ದಾರೆ ಅವರನ್ನು.
ನೈಂಟಿ ಫೈವ್ ಲ್ಯಾಕ್ಸ್ ನಾವು ಕಟ್ಟಿದ್ದೀನಿ. ಐವತ್ತು ಲಕ್ಷ ತಗೊಂಡ್ಬಿಟ್ಟು ನಮಗೆ ನ್ಯಾಯ ಮಾಡ್ತಾ ಇಲ್ಲ. ಬ್ಯಾಂಕ್ ಅವ್ರು ಎಲ್ಲರೂ ನನಗೆ ಹರಾಜು ಮಾಡಿ ನನ್ನ ಹತ್ರ ಇದು ಮನೆ ತಗೊಂಡಿದ್ದಾರೆ. ಮೂರು ಲ ಮೂರು ಕೋಟಿ ಮನೆ ಒಂದೂವರೆ ಲಕ್ಷಗೆ ಕೋಟಿ ಒಂದು ಒಂದು ಫಾರ್ಟಿ ಒನ್ಗೆ ಆಕ್ಷನ್ ಮಾಡಿದ್ದಾರೆ.
ಒಂದು ಫಾರ್ಟಿ ಒನ್
ನಾವು ಹೋಗಿ ಕೇಳಿದ್ರೆ ನನಗೆ ಏನು ಹೇಳ್ತಾ ಇಲ್ಲ ಅವರು. ಯಾಕೆ ಆಮೇಲೆ ಬಾ, ಇವಾಗೆ ಬಾ, ನಾಳೆ ಬಾ, ಈ ಥರನೇ ಹೇಳ್ತಾ ಇದ್ದಾರೆ. ಚಂದ್ರಪ್ಪ, ಮಂಜುನಾಥ್, ಅಪ್ಪಾಜಿ ಗೌಡ ಎಲ್ಲ ನಮ್ಮ ಜೊತೆ ಮೋಸ ಮಾಡಿದ್ದಾರೆ. ನಾವು ಜಮೀರಣ್ಣಗೆ ಟೂ ಎರಡೂವರೆ ವರ್ಷದಿಂದ ನನಗೆ ಅವ್ರು ಮೀಟ್ ಮಾಡ್ತಾ ಇದ್ದೀನಿ. ನಾವು ಅವರು ಬಡ್ಡಿ ಎಲ್ಲ ಕಮ್ಮಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ನಮಗೆ ಮತ್ತೆ ಸಿಗ್ತಾರೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ, ಮಾಡ್ತಾ ಇಲ್ಲ. ಇವಾಗ ನನ್ನ ಮನೆ ಸೀಸ್ ಆಗಿದ್ದು ಒಂದು ಒಂದು ಕೋಟಿ ಇಪ್ಪತ್ತು ಲಕ್ಷ.
ನಲ್ವತ್ತೈದು ಲಕ್ಷ
ಈ ಒಂದು ಕೋಟಿ ಇಪ್ಪತ್ತು नहीं जी, बैंक का सीज करे ना वो एक करोड़ बीस लाख रुपए था हमारा घर घर सीज किया ना जब
ನಲ್ವತ್ತೊಂದು ಲಕ್ಷ ಹ್ಞೂ
ಕನ್ನಡದಲ್ಲೇ ಕನ್ನಡದಲ್ಲೇ ಹೇಳಿ ಮೇಡಮ್, ಕನ್ನಡದಲ್ಲೇ ಹೇಳಿ.
ಜಮೀರ್
ಬ್ಯಾ ಬ್ಯಾ ಇದು ಮನೆ ಸೀಸ್ ಮಾಡಿದಲ್ಲ ಅವಾಗ.
ಯಾವ ಏರಿಯಾದಲ್ಲಿ ಇರೋದು ಮನೆ?
ಗೋರಿಪಾಳ್ಯ ಪಾದರಾಯನಪುರ
ಗೋರಿಪಾಳ್ಯ ಪಾದರಾಯನಪುರ ಥರ್ಟೀನ್ ಸಿ ಕ್ರಾಸ್.
ಮೇಡಮ್, ನೀವು ಎಷ್ಟಿಗೆ ಲೋನ್ ಮಾಡಿಸಿದ್ದು?
ಇದು ನನಗೆ ಐವತ್ತು ಲಕ್ಷ ಲೋನ್ ಆಗಿದ್ದು ಬಿಸ್ನೆಸ್ ಮಾಡೋಕೆ.
ನಿಮ್ಗೆ ಎಷ್ಟು ಲೋನ್ ಆಗಿತ್ತು?
ಬಿಸ್ನೆಸ್ ಶುಂಠಿ ಹಾಕಿದೆ ನಾನು. ಶುಂಠಿನಲ್ಲಿ ಎಲ್ಲ ಲಾಸ್ ಆಯಿತು, ಮಳೆ ಬಂದು ಎಲ್ಲ ಲಾಸ್ ಆಯಿತು.
ಮಳೆ ಬಂದು
ನಾವು ಹೋಗಿ ಬಿಸ್ನೆಸ್ ಲಾಸ್ ಆಗಿದೆ ಅಂತೆ ಜಮೀರ್ ಜಮೀರ್ ಅಣ್ಣಗೆ ಎಲ್ಲ ಹೇಳಿದ್ರು. ಹೇಳ್ಬಿಟ್ಟು ಅವರು ಕಮ್ಮಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ನನಗೆ ಏನು ಕಮ್ಮಿ ಮಾಡಿಕೊಟ್ಟಿಲ್ಲ. ನನ್ನ ಮನೆ ಒಂದು ಕೋಟಿ ಇಪ್ಪತ್ತು ಲಕ್ಷಗೆ ಸೀಸ್ ಮಾಡಿರೋದು. ನಾವು ಕಟ್ಟಿದ್ದೀನಿ, ನೈಂಟಿ ಸೆವೆನ್ ಲ್ಯಾಕ್ ಕಟ್ಟಿದ್ದೀನಿ ನಾನು.
ಐವತ್ತು ಲಕ್ಷಕ್ಕೆ ನೀವು ಇಂಟ್ರೆಸ್ಟ್ ಏನು ಕಟ್ಟಿಲ್ವಾ? Fifty plus ninety seven
ಯಾವಾಗ ಲೋನ್ ತಗೊಂಡಿದ್ದು?
ಹ್ಞೂ ಫಿಫ್ಟಿ ತಗೊಂಡು
ಎರಡು ಎರಡು ಸಾವಿರ
ನಲ್ವತ್ತೇಳು ತೊಂಬತ್ತೇಳು ಕಟ್ಟಿದ್ದೀರಾ, ನಲ್ವತ್ತೇಳು ಲಕ್ಷ ಬಡ್ಡಿ ಕಟ್ಟಿದ್ದೀರಾ.
ಹ್ಞೂ ಹೌದು,
ಯಾವಾಗ ಲೋನ್ ತೊಗೊಂಡ್ರಿ ಮೇಡಮ್?
ಎರಡು ಸಾವಿರದ ಹದಿನಾರು.
ಏಳು ಸಾವಿರ ಹದಿನಾರು.
ಹದಿನಾರು ಕ್ಲಿಯರ್ ಆಗಿದೆ ಇವಾಗ ಮೇಡಮ್?
ಹಾ,
ಕ್ಲಿಯರ್ ಅಂತ ಏನಾದ್ರು ಲೆಟರ್ ಕೊಟ್ರ ಅವ್ರು ನಿಮಗೆ?
ನನಗೆ ಏನ್ ಕೊಟ್ಟಿಲ್ಲ. ಬ್ಯಾಂಕ್ ಅವ್ರು ಎಲ್ಲ ಮೋಸ ಮಾಡಿದ್ದಾರೆ.
ಇವಾಗ ಇಲ್ಲಿ ಬಂದಿರೋದು ಎಂತಕ್ಕೆ ಅಂತ?
ಏನಂತೆ ನಮಗೆ ಸಿ ಎಂ ಭೇಟಿ ಮಾಡಬೇಕು, ಎಲ್ಲ ನಮಗೆ ನ್ಯಾಯ ಮಾಡಬೇಕು. ನಾನು ಬೀದಿನಲ್ಲಿ ಇದ್ದೀನಿ, ಮಗುಗೆ ತಗೊಂಡು ನನ್ನ ಮಗುಗೆ ಊಟಕ್ಕೆ ಕಾಸಿಲ್ಲ ನಮ್ಮ ಹತ್ರ, ನಮ್ಮ ಹತ್ರ ಏನು ಬಿಸ್ನೆಸ್ ಇಲ್ಲ. ನಮಗೆ ಜಮೀರ್ ಅಹಮದ್ ಮಾಡ್ತೀನಿ ಅಂತ ಹೇಳಿ ನೈಂಟಿ ಫೈವ್ ಲ್ಯಾಕ್ಸ್ ನಾವು ಕಟ್ಟಿದ್ದೀನಿ, ಐವತ್ತು ಲಕ್ಷ ತಗೊಂಡ್ಬಿಟ್ಟು ನಮಗೆ ನ್ಯಾಯ ಮಾಡ್ತಾ ಇಲ್ಲ. ಬ್ಯಾಂಕ್ ಅವ್ರು ಎಲ್ಲರೂ ನನಗೆ ಹರಾಜು ಮಾಡಿ ನನ್ನ ಹತ್ರ ಇದು.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ವೆಂಕಟೇಶ್ ದೂರವಾಣಿ ಸಂಪರ್ಕದಿಂದ ಜಾಯ್ನ್ ಆಗ್ತಿದ್ದಾರೆ. ಎಸ್ ವೆಂಕಟೇಶ್, ಏನಿದು ಪ್ರಕರಣ ಅಂತ, ಏನು ಇವರ ಆರೋಪ?
ಮಹೇಶ್, ಏನಂತ ಹೇಳಿದ್ರೆ ಈಗಾಗಲೇ ಏನು ಒಂದು ಕುಟುಂಬ ಏನಿದೆ, ಇವರು ಶಾಹಿದಾ ಬಾನು ಅನ್ನುವಂತ ಅವರು ಕೂಡ ಜೆ ಜೆ ನಗರದ ನಿವಾಸಿ ಆಗಿರುವಂತದ್ದು. ಕಳೆದ ಕೆಲವು ವರ್ಷಗಳಿಂದ ಕೂಡ ಅಲ್ಲೇ ವಾಸ ಮಾಡ್ಕೊಂಡಿದ್ದಾರೆ. ಸೊ ಇವರು ಒಂದು ಶುಂಠಿ ವ್ಯಾಪಾರ ಮಾಡಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಒಂದು ಬೆಂಗಳೂರು ಕೋಆಪರೇಟಿವ್ ಬ್ಯಾಂಕ್ ನಿಂದ ಐವತ್ತು ಲಕ್ಷ ರೂಪಾಯಿ ಹಣವನ್ನು ಕೂಡ ಸಾಲವಾಗಿ ಪಡೆದಿರ್ತಾರೆ. ಇದನ್ನ ಕೂಡ ಅವರು ಆ ಸಾಲ ಅಂದ್ರೆ ಸಾಲವನ್ನು ಪಡೆದಿರ್ತಾರೆ. ತದನಂತರ ಒಂದು ಶುಂಠಿ ಬೆಳೆ ನಾಶ ಹಿನ್ನೆಲೆಯಲ್ಲಿ ಅವರಿಗೆ ಅಷ್ಟು ಹಣವನ್ನು ಪಾವತಿ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಈಗಾಗಲೇ ಅವರು ಐವತ್ತು ಲಕ್ಷಕ್ಕೆ ಬಡ್ಡಿ ಸಮೇತವಾಗಿ ಪ್ಲಸ್ ನಲವತ್ತೇಳು ಒಟ್ಟು ತೊಂಬತ್ತೇಳು ಲಕ್ಷ ರೂಪಾಯಿಗಳ ಹಣವನ್ನು ಕೂಡ ಪಾವತಿ ಮಾಡಿರ್ತಾರೆ. ಆದ್ರೂ ಕೂಡ ಅವರು ಇನ್ನಿಷ್ಟು ಅಮೌಂಟ್ ಅನ್ನ ಕಟ್ಟಬೇಕಂದ್ರೆ ಹೆಚ್ಚಾಗಿ ಬಡ್ಡಿಯನ್ನ ಪಾವತಿ ಮಾಡ್ಬೇಕಂತ ಹೇಳಿ ಏನು ಒಂದು ಶಾಯಿಸ್ತಾ ಬಾನು ಮತ್ತು ಅವರ ಕುಟುಂಬದ ಮೇಲೆ ಸಾಕಷ್ಟು ಒತ್ತಡವನ್ನು ಕೂಡ ಹಾಕ್ತಾರೆ. ಇದರಿಂದ ಸಾಕಷ್ಟು ನೊಂದಂತವರು ಕೋರ್ಟ್ನ ಮೊರೆ ಕೂಡ ಹೋಗ್ತಾರೆ. ಕೋರ್ಟ್ನಲ್ಲಿ ಕೂಡ ಅವರಿಗೆ ಬಡ್ಡಿ ಒಂದು ರಿಯಾಯಿತಿಯನ್ನು ಕೊಟ್ಟು ಹಣ ಪಾವತಿ ಮಾಡ್ಬೇಕಂತ ಹೇಳ್ತಾರೆ. ಸೊ ಇದರಿಂದ ಹಿನ್ನೆಲೆಯಲ್ಲಿ ಒಂದು ಖಾಸಗಿ ಬ್ಯಾಂಕ್ನ ವ್ಯಕ್ತಿಗಳು ಏನಾಗ್ತಾರೆ, ಅಲ್ಲಿ ಸ್ಥಳೀಯವಾಗಿರುವಂತಹ ಪ್ರಭಾವಿ ವ್ಯಕ್ತಿಗಳನ್ನ ಬಳಸಿಕೊಂಡು ಅವರ ಒಂದು ಮನೆ ಸುಮಾರು ಮೂರು ಕೋಟಿ ಮೌಲ್ಯದ ಮನೆಯನ್ನ ಕೇವಲ ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಮಾರಾಟವನ್ನು ಮಾಡಿರುವಂತದ್ದು. ಒಂದು ಉಳಿದಂತಹ ಹಣವನ್ನು ಏನಿರುತ್ತೆ, ಮನೆಯ ಒಂದು ಮೌಲ್ಯ ಏನಿರುತ್ತೆ, ಆ ಒಂದು ಹಣವನ್ನು ಕೂಡ ಇವರಿಗೆ ವಾಪಸ್ ಪಾವತಿ ಮಾಡಿರೋದಿಲ್ಲ. ಇದರಿಂದಾಗಿ ಇವರಿಗೆ ಸುಮಾರು ಒಂದೂವರೆ ಕೋಟಿ ರೂಪಾಯಿ ಅಷ್ಟು ನಷ್ಟ ಆಗಿದೆ. ಅದರ ಪರಿಹಾರವನ್ನು ಕಂಡುಕೊಡ್ಬೇಕು ಅಂತ ಹೇಳಿ ಕೂಡ ಸಾಕಷ್ಟು ಬಾರಿ ಸ್ಥಳೀಯ ಶಾಸಕರಾದಂತಹ ಜಮೀರ್ ಅಹಮದ್ ಖಾನ್ ಆಗಿರ್ಬೋದು, ಅಲ್ಲಿನ ಮಾಜಿ ಕಾರ್ಪೊರೇಟ್ ಆಗಿರುವಂತಹ ಇಮ್ರಾನ್ ಪಾಷಾ ಅವರನ್ನು ಕೂಡ ಸಾಕಷ್ಟು ಬಾರಿ ಭೇಟಿಯನ್ನ ಮಾಡಿರ್ತಾರೆ. ಅವರು ಅವರು ಕೂಡ ಅಂದ್ರೆ ಜಮೀರ್ ಕೂಡ ಹೇಳಿರ್ತಾರೆ, ಅಂದ್ರೆ ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡಿಕೊಂಡು ಅವರಿಗೆ ಒಂದು ಬ್ಯಾಂಕ್ನ ಇರುವಂತಹ ಬಡ್ಡಿ ಏನಿದೆ ಅದನ್ನ ಕಡಿಮೆ ಮಾಡಿಕೊಡುವಂತ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿ ಸುಮಾರು ಮೂರು ವರ್ಷಗಳಿಂದ ಕೂಡ ಹೇಳ್ತಾನೆ ಇದ್ದಾರೆ. ಆದ್ರೆ ಯಾವುದು ಕೂಡ ಅದಕ್ಕೆ ಇನ್ನೂ ಕೂಡ ಪರಿಹಾರ ಕಂಡುಕೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ಅವರು ನೊಂದಂತವರು ಕೂಡ ಏನಾಗಿದೆ ಅಂತ ಈಗ ಸರ್ ಸಿಎಂ ಸಿದ್ದರಾಮಯ್ಯ ಅವ್ರನ್ನ ಮೀಟ್ ಮಾಡಬೇಕು, ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಬೇಕು ಅಂತ ಹೇಳಿ ಬಂದಿರುವಂತದ್ದು. ಈಗಾಗಲೇ ವಿಕಾಸಸೌಧದ ಮುಂದೆ ಅವರು ಮಾತಾಡ್ತಾ ಇದ್ದಂತ ವೇಳೆಯಲ್ಲಿ ಅವರ ಒಂದು ಭೇಟಿಗೆ ಅವಕಾಶ ಇಲ್ಲದೆ ಹಿನ್ನೆಲೆಯಲ್ಲಿ ಸೀಮೆಎಣ್ಣೆ ಸುರಿದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಇಡೀ ಕುಟುಂಬವು ಕೂಡ ತಕ್ಷಣ ವಿಧಾನಸೌಧ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆದಂತಹ ಕುಮಾರಸ್ವಾಮಿ ಅವರ ಸ್ಥಳಕ್ಕೆ ಧಾವಿಸಿ ಅವರನ್ನ ವಶಕ್ಕೆ ಪಡೆದು ಈಗಾಗಲೇ ಸ್ಟೇಷನ್ಗೂ ಕೂಡ ಕರೆದುಕೊಂಡು ಬಂದು ಅವರ ಒಂದು ವಿಚಾರಣೆಯನ್ನ ಒಂದು ಹೇಳಿಕೆಯನ್ನು ಪಡೆದುಕೊಳ್ತಾ ಇರುವಂತದ್ದು. ಇನ್ನು ಆತ್ಮಹತ್ಯೆ ಯತ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೂಡ ದೂರನ್ನು ದಾಖಲಿಸಿಕೊಳ್ತಾರೆ. ಈಗಾಗಲೇ ಒಟ್ಟಿನಲ್ಲಿ ಅವರು ಒಂದು ಸುಮಾರು ಮೂರು ಕೋಟಿ ಮೌಲ್ಯದ ಮನೆಯನ್ನ ಕಳೆದುಕೊಂಡು ಜೊತೆಗೆ ಈಗಾಗಲೇ ಕುಟುಂಬ ಕೂಡ ಬೀದಿಗೆ ಬಿದ್ದಿದೆ. ನಮ್ಮ ವಾಸ ಮಾಡೋದಕ್ಕೂ ಕೂಡ ನಮಗೆ ಮನೆ ಹತ್ರ ಜಾಗ ಇಲ್ಲ ಅಂತ ಹೇಳಿದ್ರೆ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ನಮ್ಮಂತ ಬಡವರ ಬಗ್ಗೆ ಒಂದು ಕನಿಕರವನ್ನು ತೋರಿಸಬೇಕು ಅಂತ ಹೇಳಿ ಕೂಡ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇರುವಂತದ್ದು ಮಹೇಶ್.
ಧನ್ಯವಾದ ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ವಿಕಾಸಸೌಧದ ಮುಂಭಾಗದಲ್ಲಿ ಆತ್ಮಹತ್ಯೆಗೆ ಯತ್ನ ಮಾಡಿರುವಂಥದ್ದು. ಕಾರಣ ಏನಂದ್ರೆ ಬ್ಯಾಂಕ್ನಿಂದ ಸಾಲವನ್ನ ಪಡೆದುಕೊಂಡಿದ್ರಂತೆ ಇವರು ಐವತ್ತು ಲಕ್ಷ ರೂಪಾಯಿ.
ಆದರೆ ಸಾಲದ ಮೊತ್ತವನ್ನ ಬಡ್ಡಿಯನ್ನ ಸೇರ್ಕೊಂಡು ತೊಂಬತ್ತ ಏಳು ಲಕ್ಷ ರೂಪಾಯಿ ಅವರು ಮರುಪಾವತಿಯನ್ನು ಮಾಡಿದ್ದಾರೆ. ಆದರೂ ಕೂಡ ಬ್ಯಾಂಕ್ನ ಸಿಬ್ಬಂದಿ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಅನ್ನೋದು ಇವರು ಆರೋಪವಾಗಿರುವಂಥದ್ದು. ಜೊತೆಗೆ ನ್ಯಾಯವನ್ನ ಕೊಡಿಸ್ಬೇಕು, ನಾವು ಸಾಕಷ್ಟು ಮಂದಿಯನ್ನ ಈಗಾಗಲೇ ಭೇಟಿಯನ್ನ ಕೊಟ್ ಭೇಟಿಯನ್ನ ಮಾಡಿ ಮನವಿಯನ್ನ ಸಲ್ಲಿಸಿದ್ವಿ, ಯಾರು ಕೂಡ ನಮ್ಮ ಪರವಾಗಿ ನಿಲ್ತಾ ಇಲ್ಲ, ಹೀಗಾಗಿ ಸಿಎಂ ಸಿದ್ದರಾಮಯ್ಯವನ್ನ ಭೇಟಿ ಮಾಡಬೇಕು ಅಂತ ಬಂದಿದ್ದರಂತೆ.
ನಾನು ಹೋಗಲ್ಲ, ಹೋಗಲ್ಲ, ನಾನು ನನ್ಗೆ ನ್ಯಾಯ ಬೇಕು. ಈ ತರಾನೇ ನಮ್ಗೆ ಮಾಡಿ ಮಾಡಿ ನನ್ ಮನೆ ಹೋಗ್ಬಿಟ್ಟೆ ಬೇಕು. ಇಲ್ಲ, ನಾನು ಬರಲ್ಲ, ನನ್ಗೆ ನ್ಯಾಯ ಬೇಕು. ಎಲ್ಲರೂ ಈ ತರ ಮಾಡ್ತಾ ಇದಾರೆ ನಮ್ ಏರಿಯಾನಲ್ಲಿ ಬೇವರ್ಸಿಗಳು. ಇಲ್ಲ, ನಾನು ಹೋಗಲ್ಲ, ಇಲ್ಲ, ನಾನು ಹೋಗಲ್ಲ, ಇಲ್ಲ ಅಂತ ಬೆಂಕಿ ಹಾಕೊಡ್ತೀನಿ ನಾನು. ಇಲ್ಲ, ನಾನು ಹೋಗಲ್ಲ, ನಾನು ಹೋಗಲ್ಲ, ನನ್ಗೆ ನ್ಯಾಯ ಬೇಕು. ಇಲ್ಲ, ನನ್ಗೆ ನ್ಯಾಯ ಬೇಕು. ನೈಂಟಿ ಫೈವ್ ಲ್ಯಾಕ್ಸ್ ನಾವು ಕಟ್ಟಿದ್ದೀನಿ, ಐವತ್ತು ಲಕ್ಷ ತಗೊಂಡ್ಬಿಟ್ಟು ನಮಗೆ ನ್ಯಾಯ ಮಾಡ್ತಾ ಇಲ್ಲ. ಬ್ಯಾಂಕ್ ಅವ್ರು ಎಲ್ಲರೂ ನನಗೆ ಹರಾಜು ಮಾಡಿ ನನ್ನ ಹತ್ರ ಇದು ಮನೆ ತಗೊಂಡಿದ್ದಾರೆ. ಮೂರು ಲ ಮೂರು ಕೋಟಿ ಮನೆ ಒಂದೂವರೆ ಲಕ್ಷಗೆ ಕೋಟಿ ಒಂದು ಒಂದು ಫಾರ್ಟಿ ಒನ್ಗೆ ಆಕ್ಷನ್ ಮಾಡಿದ್ದಾರೆ. ನಾವು ಹೋಗಿ ಕೇಳಿದ್ರೆ ನನಗೆ ಏನು ಹೇಳ್ತಾ ಇಲ್ಲ ಅವರು. ಯಾಕೆ ಆಮೇಲೆ ಬಾ, ಇವಾಗೆ ಬಾ, ನಾಳೆ ಬಾ, ಈ ಥರನೇ ಹೇಳ್ತಾ ಇದ್ದಾರೆ. ಚಂದ್ರಪ್ಪ, ಮಂಜುನಾಥ್, ಅಪ್ಪಾಜಿ ಗೌಡ ಎಲ್ಲ ನಮ್ಮ ಜೊತೆ ಮೋಸ ಮಾಡಿದ್ದಾರೆ. ನಾವು ಜಮೀರಣ್ಣಗೆ ಟೂ ಎರಡೂವರೆ ವರ್ಷದಿಂದ ನನಗೆ ಅವ್ರು ಮೀಟ್ ಮಾಡ್ತಾ ಇದ್ದೀನಿ. ನಾವು ಅವರು ಬಡ್ಡಿ ಎಲ್ಲ ಕಮ್ಮಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ನಮಗೆ ಮತ್ತೆ ಸಿಗ್ತಾರೆ, ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ, ಮಾಡ್ತಾ ಇಲ್ಲ. ಇವಾಗ ನನ್ನ ಮನೆ ಸೀಸ್ ಆಗಿದ್ದು ಒಂದು ಒಂದು ಕೋಟಿ ಇಪ್ಪತ್ತು ಲಕ್ಷ, ಈ ಒಂದು ಕೋಟಿ ಇಪ್ಪತ್ತು नहीं जी, बैंक का सीज करया ना वो एक करोड़ बीस लाख रुपए था हमारा घर घर सीज किया ना जब
ಕನ್ನಡದಲ್ಲೇ ಕನ್ನಡದಲ್ಲೇ ಹೇಳಿ ಮೇಡಮ್, ಕನ್ನಡದಲ್ಲೇ ಹೇಳಿ.
ಬ್ಯಾ ಬ್ಯಾ ಇದು ಮನೆ ಸೀಸ್ ಮಾಡಿದಲ್ಲ ಅವಾಗ.
ಯಾವ ಏರಿಯಾದಲ್ಲಿ ಇರೋದು ನೀವು?
Goripalya Padarayanapura thirteen C cross.
Madam, ನೀವು ಎಷ್ಟು ಲೋನ್ ಮಾಡಿಸಿದ್ದು?
ಇದು ನನಗೆ ಐವತ್ತು ಲಕ್ಷ ಲೋನ್ ಆಗಿದ್ದು ಬಿಸ್ನೆಸ್ ಮಾಡೋಕೆ.
ನಿಮ್ಗೆ ಎಷ್ಟು ಲೋನ್ ಆಗಿತ್ತು?
ಬಿಸ್ನೆಸ್ ಶುಂಠಿ ಹಾಕಿದೆ ನಾನು, ಶುಂಠಿನಲ್ಲಿ ಎಲ್ಲ ಲಾಸ್ ಆಯಿತು, ಮಳೆ ಬಂದು ಎಲ್ಲ ಲಾಸ್ ಆಯಿತು. ನಾವು ಹೋಗಿ ಬಿಸ್ನೆಸ್ ಲಾಸ್ ಆಗಿದೆ ಅಂತೆ ಜಮೀರ್ ಜಮೀರ್ ಅಣ್ಣಗೆ ಎಲ್ಲ ಹೇಳಿದ್ರು. ಹೇಳ್ಬಿಟ್ಟು ಅವರು ಕಮ್ಮಿ ಮಾಡ್ಕೊಡ್ತೀನಿ ಅಂತ ಹೇಳ್ರು. ನನಗೆ ಏನು ಕಮ್ಮಿ ಮಾಡಿಕೊಟ್ಟಿಲ್ಲ. ನನ್ನ ಮನೆ ಒಂದು ಕೋಟಿ ಇಪ್ಪತ್ತು ಲಕ್ಷಗೆ ಸೀಸ್ ಮಾಡಿರೋದು. ನಾವು ಕಟ್ಟಿದ್ದೀನಿ, ನೈಂಟಿ ಸೆವೆನ್ ಲ್ಯಾಕ್ ಕಟ್ಟಿದ್ದೀನಿ ನಾನು.
ಐವತ್ತು ಲಕ್ಷಕ್ಕೆ ನೀವು ಇಂಟ್ರೆಸ್ಟ್ ಏನು ಕಟ್ಟಿಲ್ವಾ? ಸ್ವಲ್ಪ ಕಟ್ಟಿದ್ರೆ fifty plus ninety seven
ಯಾವಾಗ ಲೋನ್ ತಗೊಂಡಿದ್ದು?
ಹ್ಞೂ ಫಿಫ್ಟಿ ತಗೊಂಡು.
fifty ತಗೊಂಡು ತೊಂಬತ್ತೇಳು ಲಕ್ಷ ನಲವತ್ತೇಳು ತೊಂಬತ್ತೇಳು ಕಟ್ಟಿದ್ದೀರಾ, ನಲವತ್ತೇಳು ಲಕ್ಷ ಬಡ್ಡಿ ಕಟ್ಟಿದ್ದೀರಾ.
ಹ್ಞೂ ಹೌದು,
ಯಾವಾಗ ಲೋನ್ ತಗೊಂಡ್ರಿ ಮೇಡಮ್?
ಎರಡು ಸಾವಿರ ಹದಿನಾರು.
ಹದಿನಾರು ಕ್ಲಿಯರ್ ಆಗಿದೆ ಅವಾಗ ಮೇಡಮ್?
ಹಾಂ, ನನಗೆ ಏನು ಕೊಟ್ಟಿಲ್ಲ.
ಕ್ಲಿಯರ್ ಅಂತ ಏನಾದ್ರು ಲೆಟರ್ ಕೊಟ್ರೆ ಅವ್ರು ನಿಮಗೆ?
ಬ್ಯಾಂಕ್ ಅವ್ರು ಎಲ್ಲ ಮೋಸ ಮಾಡಿದ್ದಾರೆ.
ಅಲ್ಲಿ ಇವಾಗ ಇಲ್ಲಿ ಬಂದಿರೋದು ಎಂತಕ್ಕೆ ಅಂತ?
ಏನಂತೆ ನಮಗೆ ಸಿ ಎಂ ಬಿ ಟಿ ಮಾಡಬೇಕು, ಎಲ್ಲ ನಮಗೆ ನ್ಯಾಯ ಮಾಡಬೇಕು. ನಾನು ಬೀದಿನಲ್ಲಿ ಇದ್ದೀನಿ, ಮಗುಗೆ ತಗೊಂಡು ನನ್ನ ಮಗುಗೆ ಊಟಕ್ಕೆ ಕಾಸಿಲ್ಲ ನಮ್ಮ ಹತ್ರ, ನಮ್ಮ ಹತ್ರ ಏನು ಬಿಸ್ನೆಸ್ ಇಲ್ಲ.